ಎ ಎನ್ ಎಂ ನ್ಯೂಸ್ಗೆ ಸ್ವಾಗತ ಅವ್ರು ಏನು ಹೇಳಿದ್ದಾರೆ ಅನ್ನೋದು ಮತ್ತೊಂದು ನನಗೆ ಗೊತ್ತಿಲ್ಲ ನಾನು ನೋಡಿದ್ದು ನನ್ನ ಹತ್ರ ಹಣ ತಗೊಂಡು ನಿಮ್ಮ ಹತ್ರ ಬಂದಿದ್ದಾರೆ ಅವರು ಅವ್ರ ಹತ್ರ ಹುಷಾರಾಗಿರಿ ಅಂತ ನಾನು ಹೇಳುವಂಥದ್ದು ಹಣ ಕೊಟ್ಟಿದ್ದೀನಿ ಅಂತ ಅವರು ಹೇಳ್ತಾ ಇದ್ದಾರೆ ಅಂದರೆ ಅವರು ನಿಮ್ಮ ಹತ್ರ ಪ್ರೀತಿ ವಿಶ್ವಾಸದಿಂದ ಇರಲಿಲ್ಲ ನೀವು ಅವರನ್ನು ಹಣದಿಂದ ಅವರಿಗೆ ಆಸೆ ಆಮಿಷಗಳನ್ನು ಹೊಡ್ಡಿ ಅವರನ್ನು ನಿಮ್ಮ ಹತ್ರ ಇಟ್ಕೊಂಡಿದ್ವಿ ಅಂತ ಕಾಣ್ತದೆ ಬಹುಶಃ ನೀವು ನಿಮ್ಮ ನಿಜ ಬಣ್ಣ ಅವರ ಬಯಲಾಗಿರ್ತಕ್ಕಂಥದ್ರಿಂದ ಬಹುಶಃ ಅವರು ಏನು ಮಾತಾಡ್ತೀವಿ ಅದ್ರ ಪ್ರಕಾರ ನೋಡ್ಕೊಳ್ತೀವಿ ಅಂಥೇಳಿ ನಮ್ಮ ಹತ್ರ ಬಂದಿದ್ದಾರೆ ನಾವು ಯಾರನ್ನೂ ದಳ್ಳಾಳಿ ಮತ್ತೊಂದು ಮಗ್ದೊಂದು ಅಂಥೇಳಿ ನಾವು ಕರೆಯೋಕ್ಕೆ ಹೋಗೋದಿಲ್ಲ ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಗೆದ್ದಂಥವರು ಒಂದೇ ವರ್ಷಕ್ಕೆ ಕೇವಲ ಅಧಿಕಾರ ಪಡೆಯೋದಕ್ಕೆ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ಗೆ ಬಿ ಜೆ ಪಿಯಲ್ಲಿ ಹೋಗಿ ಸೇರಿಕೊಂಡು ಮಂತ್ರಿ ಆದ್ರಲ್ಲ ಏನಂತ ಕರೀಬೇಕು ಅದರಿಂದ ಆ ರೀತಿ ಪದಗಳು ಬಳಸುವಂಥ ಸಂದರ್ಭದಲ್ಲಿ ಸ್ವಲ್ಪ ಜವಾಬ್ದಾರಿವಾಗಿ ಬಳಸೋದು ಉತ್ತಮ ಯಾರೇ ಆಗಲಿ ರಾಜಕಾರಣದಲ್ಲಿ ಪಕ್ಷ ಬದಲಾವಣೆ ಮಾಡ್ತಕ್ಕಂಥದ್ದು ಪ್ರಕ್ರಿಯೆಗಳು ಮತ್ತೊಂದು ಇವೆಲ್ಲ ಸಹಜವಾಗಿ ನಡೀತಾ ಇದೆ ನೀವು ಆ ಕೆಲಸ ಮಾಡಿದ್ದೀರಿ ಬಿ ಜೆ ಪಿಯವರು ಕಾಂಗ್ರೆಸ್ಸು ಮತ್ತು ಇತರೆ ಪಕ್ಷಗಳಲ್ಲಿ ಇರ್ತಕ್ಕಂಥ ಹಲವಾರು ಮೇಲೆ ಹಲವಾರು ಮೇಲೆ ಆರೋಪಗಳನ್ನು ಮಾಡಿ ಸಿ ಬಿ ಐ ಇ ಡಿ ತನಿಖೆಗಳನ್ನು ಮಾಡಿಸಿ ಮತ್ತೆ ಅವರನ್ನು ನಿಮ್ಮ ಪಕ್ಷಕ್ಕೆ ತೆಗೆದುಕೊಂಡು ಅದೇನೋ ವಾಷಿಂಗ್ ಮೆಷಿನಲ್ಲಿ ಎಲ್ಲರನ್ನೂ ಶುದ್ಧ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತ ಹೇಳಿ ಅವ್ರ ಮೇಲಿದ್ದಂಥ ಕೇಸುಗಳು ಮತ್ತೊಂದನ್ನು ಅದಕ್ಕೆ ಅವರನ್ನು ತಮ್ಮ ಪಕ್ಷದಲ್ಲಿ ಲೋಕಸಭಾ ಸದಸ್ಯರನ್ನಾಗಿ ಕೆಲವರು ಮಾಡ್ಕೊಂಡಿದ್ದಾರೆ ಕೆಲವರನ್ನು ತಮ್ಮ ಪಕ್ಷದಲ್ಲಿ ಅವ್ರನ್ನ ಇಟ್ಕೊಂಡು ಬೇರೆ ರೀತಿಯಲ್ಲಿ ಬಳಸ್ಕೊಳ್ತಾ ಇದ್ದಾರೆ ಅದರಿಂದ ಸುಧಾಕರ್ ಅವ್ರಿಗೆ ಪಿ ಎಲ್ ಡಿ ಬ್ಯಾಂಕು ಗೆದ್ದಿದ್ದಾರೆ ಅವರ ಅವರ ಆ ಪಿ ಎಲ್ ಡಿ ಬ್ಯಾಂಕು ನಮ್ಮ ಯಾಕಂದರೆ ಸಹಕಾರಿ ಕ್ಷೇತ್ರದಲ್ಲಿ ಸಂಖ್ಯೆಗಳು ಕಮ್ಮಿ ಇರ್ತದೆ ಮತದಾರರ ಸಂಖ್ಯೆ ಕಮ್ಮಿ ಇರ್ತದೆ ಯಾರು ಅಧಿಕಾರದಲ್ಲಿ ಇರ್ತಾರೆ ಅವರು ಸ್ವಲ್ಪ ಬುದ್ಧಿವಂತಿಕೆಯಿಂದ ಅವ್ರಿಗೆ ಅನುಕೂಲವಾಗಿರೋ ರೀತಿಯಲ್ಲಿ ಅದನ್ನು ಸದಸ್ಯರನ್ನು ಮಾಡಿಕೊಂಡು ಅವರಿಗೆ ಲೋನ್ ಕೊಡುವಂಥದ್ದು ಮತ್ತೊಂದು ಕೊಡುವಂಥದ್ದು ಇವು ಸಹಜವಾಗಿ ಸಹಕಾರಿ ಕ್ಷೇತ್ರ ಆಗಲಿ ನಾವು ಅದೇ ಮಾಡೋದು ಬೇರೆಯವ್ರಿಬ್ಬರು ಅದೇ ಮಾಡೋದು ಆ ರೀತಿ ಮಾಡ್ಕೊಂಡು ಬಂದಿದ್ರು ನಾವು ಆದರೆ ನಾವು ಪ್ರಬಲವಾದಂಥ ಸ್ಪರ್ಧೆ ಕೊಡಬೇಕು ಅಂತೇಳಿ ಅವಿರೋಧವಾಗಿ ಆಯ್ಕೆ ಆಗಬಾರ್ದು ಅಂತ ನಮ್ಮ ಒಗ್ಗಟ್ಟನ್ನು ಒಗ್ಗಟ್ಟಾಗಿ ಅಲ್ಲಿ ಕೆಲಸ ಮಾಡಿದ್ವಿ ಅಂತಿಮವಾಗಿ ಮತದಾರರು ಅಲ್ಲಿರ್ತಕ್ಕ ಆ ಕ್ಷೇತ್ರದಲ್ಲಿರ್ತಕ್ಕಂಥವರು ತೀರ್ಮಾನ ಮಾಡಿದ್ದಾರೆ ಕೆಲವು ಕಮ್ಮಿ ಅಂತರದಲ್ಲಿ ಸೋತಿದ್ದೀವಿ ಕೆಲವು ಜಾಸ್ತಿ ಅಂತರದಲ್ಲಿ ಸೋತಿದ್ದೀವಿ ಆದರೆ ಪಕ್ಷದ ಅಸ್ತಿತ್ವ ಉಳಿಸ್ಕೊಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅದರಿಂದ ಇದು ಜನರ ತೀರ್ಮಾನ ಬೇರೆ ಅಂತಕ್ಕಂಥದ್ದಕ್ಕೆ ವಿಶ್ಲೇಷಣೆ ಮಾಡುವಂಥದ್ದಕ್ಕೆ ಸಹಕಾರಿ ಕ್ಷೇತ್ರದ ಚುನಾವಣೆಗಳಿಂದ ಅದು ಸಾಧ್ಯ ಅದರಿಂದ ಸ್ವಲ್ಪ ಅವರು ಮಾತಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಜವಾಬ್ದಾರಿಯಿಂದ ಮಾತಾಡೋದೇ ಒಳ್ಳೆಯದು ಯಾಕಂದರೆ ಅವ್ರು ಭಾಳ ಮೇಧಾವಿಗಳು ಅವರಷ್ಟು ಬುದ್ಧಿವಂತಿಕೆ ಅವರಷ್ಟು ಭಾಷೆಯ ಮೇಲೆ ಪ್ರೌಢಿಮೆ ಇವು ಯಾವ ನಮಗೆ ಅಷ್ಟು ತಿಳುವಳಿಕೆ ಇಲ್ಲ ನಮಗೆ ಯಾಕಂದರೆ ಅವರು ಸ್ವಲ್ಪ ಭಾಳ ಹೆಚ್ಚು ಬೇರೆ ಬೇರೆ ದೊಡ್ಡ ದೊಡ್ಡ ಜನರಿಗೆ ನೀವು ಸಂಪರ್ಕ ಇರ್ತಕ್ಕಂಥವ್ರು ಅದರಿಂದ ಅದರಿಂದ ಒಳ್ಳೆ ರೀತಿಯಲ್ಲಿ ಸಂಪರ್ಕ ಇದ್ದು ಒಳ್ಳೆಯ ಭಾಷೆಯನ್ನು ಕಲಿತಿದ್ದಾರೆ ನಾವು ಜನರ ಮಧ್ಯೆ ಇದ್ದು ಜನರ ಜೊತೆಯಲ್ಲಿ ಆ ಭಾಷೆ ಆ ಜನರ ಜೊತೆ ಒಡನಾಟ ಇಟ್ಕೊಂಡಿರೋರು ನಮ್ಗೆ ಆ ಭಾಷೆನೇ ಬರೋದು ಅದರಿಂದ ಆ ರೀತಿ ಬಳಕೆ ಮಾಡ್ತಕ್ಕಂಥದ್ದು ಒಳ್ಳೆಯದಲ್ಲ ಮತ್ತು ನಿಮ್ಮ ಜೊತೆ ಇದ್ದರೂ ಇದ್ದಿದ್ದರೆ ಒಳ್ಳೆಯವರು ಮೇಲೆ ಕೆಟ್ಟವರು ಅಂತಕ್ಕಂಥದ್ದು ಹೇಳುವಂಥದ್ದು ಸರಿ